ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಏನಪ್ಪ ಅಂತ ಅಂದರೆ ಕಲ್ಲು ಒಗ್ಗರಣೆ ಸಾಂಬಾರು, ಹಸಿಕಾಳಲ್ಲಿ ಮಾಡುವಂಥದ್ದು ಇದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲನಾದರೂ ಟ್ರೈ ಮಾಡಿ, ಹಿಂಗೆ ಕಳ್ದು ಹೋಗ್ತೀರ. ಒಂದು ಸಲ ತಿಂದರೆ ಪ್ರತಿ ಸಲನೂ ಕೇಳ್ತಿರುತ್ತೆ, ಹಸಿಕಾಳು ತಂದಾಗಲೆಲ್ಲ ಕಲ್ಲು ಒಗ್ಗರಣೆ ಸಾರು ಮಾಡಬೇಕು ಅಂತಲೇ ಅನಿಸುತ್ತೆ. ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಸಿಕಾಳು ಕಲ್ಲು ಒಗ್ಗರಣೆ ಸಾಂಬಾರಿಗೆ ಏನೆಲ್ಲ ಬೇಕು ಅಂತಂದರೆ, ಇಲ್ಲಿ ನಾನಿಲ್ಲಿ ತೊಗರಿಕಾಳು ತೊಗೊಂಡಿದ್ದೀನಿ, ಹಸಿಕಾಳು. ಅದನ್ನು ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು, ಹಾಗೆಯೇ ಕಲ್ಲು ಒಗ್ಗರಣೆಗೆ ಕಲ್ಲು ಮೇನಾಗಿ ಬೇಕಾಗಿರೋದೇ ಕಲ್ಲಾಗಿರೋದ್ರಿಂದ 3 ಕಲ್ಲು ತೊಗೊಂಡಿದ್ದೀನಿ. ಇದು ಹೊಳೆ ಹತ್ರ ಸಿಗುತ್ತೆ ಈ ಥರ ಕಲ್ಲುಗಳು, ನೋಡಿ ತೊಗೊಳ್ಳಿ, ಯಾಕಂದರೆ ಒಡೆದೋಗ್ಬಿಡುತ್ತೆ ಒಂದೊಂದು ಕಲ್ಲು, ನೀಟಾಗಿ ನೋಡಿ ತೊಗೋಬೇಕು. ಕ್ಯಾರೆಟು, ಬೀನ್ಸು, ಹಾಗೆ ಒಂದು 5 ಟೊಮೊಟೊ, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಬದನೆಕಾಯಿನ ಉದ್ದುದ್ದು ಕಚ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪಕ್ಕೆ ಹಚ್ಕೊಂಡಿದ್ದೀನಿ, ಇಲ್ಲಾಂದರೆ ಅಳ್ದೋಗ್ಬಿಡುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ದಪ್ಪಕ್ಕೆ ಹಚ್ಕೊಂಡಿದ್ದೀನಿ. ಹಾಗೆಯೇ ಆಲೂಗೆಡ್ಡೆನ ನಾನಿಲ್ಲಿ ಮೇಲ್ಗಡೆ ಸಿಪ್ಪೆ ಹೊರೆದು ನೀಟಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀರಿಗೆ ಹಾಕಿ ಉನಿಯಾಕಿ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ಕೈ ಬರುತ್ತೆ ಅಂತ. ಈಗ ಮೇಯ್ನಾಗಿ ನಾವು ಒಗ್ಗರಣೆಗೆ ಎಲ್ಲರೂ ಬಳಸೋದು ಮಾಮೂಲಿ ಸನ್ಪ್ಯೂರ್ ಈ ಥರ, ಬಟ್ ಆದರೆ ನಾನು ಇಲ್ಲಿ ಬಳಸ್ತಾ ಇರೋದು ಕೈ ಎಣ್ಣೆ. ಕೈ ಎಣ್ಣೆ ಅಂದರೆ ನಾವು ತಲೆಗೆ ಹಾಕ್ತೀವಲ್ಲ ಹರಳೆಣ್ಣೆ, ಆ ಎಣ್ಣೆ ಬಳಸ್ತಾ ಇರೋದು. ಹಾಗೆ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ. ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ನಾನಿಲ್ಲಿ ಕರಿಬೇವು, ಸಾಸಿವೆ, ಹಾಗೆಯೇ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ನಾಟಿ ಈರುಳ್ಳಿ ತೊಗೊಂಡಿರೋದು. ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ ಒಣಮೆಣ್ಸಿನ್ಕಾಯಿ, ಅಲ್ಲಿ ಇಟ್ಟಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸ್ವಲ್ಪ ಹಾಕೊಳ್ಳಿ ಅದನ್ನು. ಈಗ ಸ್ವಲ್ಪ ಕಾಳುಗಳೆಲ್ಲನೂ ಹಾಕ್ಕೊಂಡು ಒಂದು ಕುಕ್ಕರ್ಗೆ ಕಾಳುಗಳು ಹಾಕ್ಕೊಂಡು, ಹಾಗೆ ಈಗ ಅದಕ್ಕೆ ತರಕಾರಿ ಏನೇನೆಲ್ಲ ಐತೆ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಬೀನ್ಸು, ಹಾಗೆ ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳಿ. ಎಲ್ಲನೂ ಇವಾಗಲೇ ಹಾಕೋಕೆ ಹೋಗ್ಬೇಡಿ, ಲಾಸ್ಟಲ್ಲೂ ಸ್ವಲ್ಪ ಬೇಕಾಗುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನೀರಲ್ಲಿ ಹಾಕಿ ತೊಳೆದು ಇಟ್ಕೊಳ್ಳಿ. ಹಾಗೆಯೇ ಮೇಯ್ನಾಗಿ ಆಲೂಗೆಡ್ಡೆಯನ್ನು ಬದನೆಕಾಯಿನೂ ನೀರಲ್ಲೇ ಇಟ್ಟಿರಿ, ಯಾಕಂದರೆ ಆಲೂಗೆಡ್ಡೆ ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ಹಾಗೆಯೇ ಬದನೆಕಾಯಿ ಅಂತೂ ಕೈ ಕೈ ಬಂದ್ಬಿಡುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ನೀರಲ್ಲೇ ನೆನೆಸಿ ಇಟ್ಕೊಂಡಿದ್ದೆ. ಹಾಗೆ ಟೊಮೊಟೊನ ಮಾತ್ರ ನೀವು ಹಂಗೆ ಹಾಕ್ಕೊಳ್ಳಿ, ಏನು ಕಟ್ ಮಾಡೋ ಅವಶ್ಯಕತೆ ಇಲ್ಲ ಟೊಮೊಟೊನ ಮಾತ್ರ. ಬಟ್ ಆದರೆ ಒಂದೇನಪ್ಪ ಅಂದರೆ ನೋಡ್ಕೊಳ್ಳಿ, ಈ ಮೇಲೆ ಏನಾದ್ರು ಚುಕ್ಕಿ ಚುಕ್ಕಿ ಏನಾದ್ರು ಇದೆಯಾ ಅಂತ, ಯಾಕಂದರೆ ಆವಾಗ ಹುಳ ಬೀಳೋ ಸಾಧ್ಯತೆಗಳಿರುತ್ತೆ. ಇಲ್ಲ ನಾನು 5 ಟೊಮೊಟೊ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಹುಳಿ ಏನೂ ಬಿಡ್ತಿಲ್ಲ, ಆ ಕಾರಣಕ್ಕೆ ನಾನು 5 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಇಲ್ಲಿ ಬೇಳೆನ ತೊಳೆದು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಹುಡಿನೂ ಹಾಕ್ಕೊತಾ ಇದ್ದೀನಿ, ಒಂದು 5ರಿಂದ 6 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕೋ ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಬೇಳೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ, ಅದರಿಂದಾಗಿ ನಾವು ಹುಡಿನೂ ಸ್ವಲ್ಪ ಸ್ವಲ್ಪ ಕಮ್ಮಿಯಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ಇಲ್ಲಾಂದರೆ ಒಂಥರ ಗೋಗ್ರು ಥರ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನನ್ನ ಮಗಳು ತಿಂತಾಳೆ, ಹಾಗಾಗಿ ಖಾರನೂ ಕೂಡ ಕಮ್ಮಿ ಇರಬೇಕು, ಆ ಕಾರಣಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೇ ಸಲ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ.
ಕ್ಲೋಸ್ ಮಾಡುವಾಗ ನೀಟಾಗಿ ಕ್ಲೋಸ್ ಮಾಡಿ, ಯಾಕಂದರೆ ಇಲ್ಲಾಂದ್ರೆ ಒಂದೊಂದು ಸಲ ಸಿಡಿಯೋ ಸಾಧ್ಯತೆಗಳು ಇರುತ್ತೆ. ಅದರಿಂದಾಗಿ ಒಂದು 2 ವಿಸಿಲ್ ಹೊಡ್ಸ್ಕೋಬೇಕಾಗತ್ತೆ. ಈಗ ಇಡೋದಕ್ಕೂ ಮೊದಲೇ ನಾವಿಲ್ಲಿ ಈ ಥರ 3 ಕಲ್ಲನ್ನು ಈ ಥರ ನೀಟಾಗಿ ಇಟ್ಬಿಟ್ಟು ಅದ್ರ ಮೇಲೆ ಆ ಕುಕ್ಕರ್ನ ಇಡಿ. ಗ್ಯಾಸ್ ಮೇಲಾದರೆ, ಒಲೆಲಾದರೆ ಒಲೆ ಒಳಗಡೆ ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ಕಾಯುತ್ತೆ. ಯಾಕಂದ್ರೆ ಒಂದೊಂದೇ ಅಡುಗೆಗಳು ಮಾಡೋದ್ರಿಂದ ತುಂಬ ನಿಧಾನಕ್ಕೆ ಮಾಡೋದ್ರಿಂದ ಪ್ರೋಸೆಸ್ಸು ನೀಟಾಗಿ ಚೆನ್ನಾಗಿ ಕಾಯುತ್ತೆ. ಈಗ ನನಗಿಲ್ಲಿ ಕುಕ್ಕರ್ ಕೂಗಿದೆ ಸಾಂಬಾರ್ದು, ಅದನ್ನು ಎತ್ತಿಕ್ಬಿಟ್ಟು ನಾನೀಗ ಅನ್ನಕ್ಕೆ ಇಡ್ತೀನಿ. ಯಾಕಂದ್ರೆ ನಮಗೆ ಕಲ್ಲು ಕಾಯೋದಿದೆ, ಆ ಕಾರಣಕ್ಕೆ ಅದು ಒಂದೇ ಒಲೆಯಲ್ಲಿ ನಾನು ಎಲ್ಲ ಅಡುಗೆನೂ ಮಾಡ್ಕೋಬೇಕು. ಹಳ್ಳಿಗಳಲ್ಲಾದರೆ ಒಲೆ ಇರುತ್ತೆ, ನೀರೊಲೆನಾದ್ರು ಇರುತ್ತೆ, ಅದ್ರೊಳಗಡೆಗೆ ಹಾಕ್ಬಿಟ್ಟು ಹಸ್ಬಿಟ್ಟು ಬಿಟ್ಬಿಟ್ರೆ ಅದ್ರ ಪಾಡ್ಗೆ ಅದು ಕಾಯ್ತಾ ಇರುತ್ತೆ. ಬಟ್ ಇಲ್ಲಿ ಸಿಟಿಗಳಲ್ಲಿ ಹಂಗಲ್ಲ. ಈಗ ಅನ್ನನೂ ಕೂಗ್ತೀನಿ, ನಾನು ಮುದ್ದೆಗೂ ಇಟ್ಕೊಬಿಡ್ತೀನಿ. ಸ್ವಲ್ಪ ನೀರು ಹಾಕೊಂಡು ಇಟ್ಕೊಂಡು ಈಗ ಉರಿನೂ ಕೂಡ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದರೆ ತುಂಬ ಕಾಯಬೇಕು. ಅದು ಕಲರೇ ಚೇಂಜ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಕಲರೆಲ್ಲ ಚೇಂಜ್ ಆಗ್ತಿದೆ. ಅದನ್ನು ಟರ್ನು ಕೂಡ ಮಾಡ್ಕೋಬೇಕು ಸ್ವಲ್ಪ ಕಲ್ಲುಗಳ್ನ. ಈಗ ಮುದ್ದೆಗೆ ನಾನಿಲ್ಲಿ ಸ್ವಲ್ಪ ಹಸಿಟ್ಟು ಉದುರಿಸಿ ಇಟ್ಟಿದ್ದೆ, ಬಟ್ ಅದು ಚೆನ್ನಾಗಿ ಕುದೀತೈತೆ. ಈಗ ಚೆನ್ನಾಗಿ ಕುದ್ಮೇಲೆ ಈಗ ಹಸಿಟ್ಟು ಹಾಕ್ಕೊಂಡು ಒಂದು 2 ನಿಮಿಷ ಅದನ್ನು ಕೂಡ ಬೇಯಿಸ್ಕೋಬೇಕು ನಾವು. ಇಲ್ಲ ಅಂತ ಅಂದರೆ ಹಿಟ್ಟು ನೀಟಾಗಿ ನಾದಕ್ಕಾಗಲ್ಲ, ಹಾಗೇನೆ ಸ್ವಲ್ಪ ಅಂಟ್ದಂಗೆ ಆಗ್ಬಿಡುತ್ತೆ. ಈಗ ಸ್ವಲ್ಪ ಬಿಟ್ಟಿದೆ ನಾನು. ಈಗ ಅದನ್ನು ನೀಟಾಗಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಒಂಚೂರು ಗಂಟು ಇಲ್ಲದೆ ಇರೋ ರೀತಿ ನೀಟಾಗಿ ತಿರುಗಿಸ್ಕೊಂಡು ಮುದ್ದೆ ಕಟ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ಒಂಚೂರು ಗಂಟು ಇಲ್ದಂಗೆ ನೀಟಾಗಿ ತಿರುಗಿಸ್ಕೋಬೇಕು ಈ ಥರ. ಈ ಥರ ಅಲ್ಲಲ್ಲಿ ನೀಟಾಗಿ ತಿರುಗಿಸ್ಕೊಂಡು ಈಗ ಇನ್ನೊಂದು ಚೂರು ಬೇಯಬೇಕು. ಆ ಕಾರಣಕ್ಕೆ ನಾನು ಅಲ್ಲೇ ಇಟ್ಬಿಟ್ಟು ವಿಸಿಲ್ ಹೋಗಿದೆಯಾ ಅಂತ ನೋಡಿದೆ, ವಿಸಿಲೆಲ್ಲ ಹೋಗಿತ್ತು. ಅದಕ್ಕೆ ಅದನ್ನು ತೆಗೆದು ಟೊಮೊಟೊಗಳೆಲ್ಲ ಒಂದೊಂದೇ ಒಂದೊಂದೇ ಎತ್ತಿ ನಾನು ಆ ಒಂದು ಬೋಸಿಗೆ ಹಾಕೊತಾಯಿದ್ದೆ. ಯಾಕಂದರೆ ಅದನ್ನು ಮಿಕ್ಸರಲ್ಲಾದರೂ ನೀವು ಗ್ರೈಂಡ್ ಮಾಡ್ಕೋಬೋದು ಅದನ್ನ ಆರಕ್ಕಿಟ್ಟು. ಇಲ್ಲ ನಾನು ಹಂಗೇನೆ ಇದ್ರ ಕೈ ಬರುತ್ತಲ್ಲ, ಅದು ಪಲ್ಯ ಬರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ರು ಸ್ಮ್ಯಾಶ್ ಆಗುತ್ತೆ. ಇಲ್ಲಾಂದರೆ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರ್ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪ ತುರಿ ತುರಿಯಾಗಿ ಇರಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಟೊಮೊಟೊ ಸಿಗ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ ಕಾರಣಕ್ಕೆ ನಾನಿಲ್ಲಿ ಸ್ಮ್ಯಾಶರಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ನೀಟಾಗಿ ಅದನ್ನು ನೀಟಾಗಿ ಇದು ಮಾಡ್ಕೊಂಡು ಆಮೇಲೆ ಲಾಸ್ಟಲ್ಲಿ ಹಾಕ್ಕೊತೀನಿ. ಈಗ ಅದು ನೀಟಾಗೆಲ್ಲ ನೋಡಿಕೊಂಡು ಎಲ್ಲ ಎಲ್ಲ ಒಂದಾದರೂ ಇದೆಯಾ ಅಂತ ನೋಡ್ಬಿಟ್ಟು ತಿಕ್ನೆಸ್ ಎಲ್ಲ ನೋಡ್ಕೊಂಡು, ಯಾಕಂದರೆ ಏನಾದ್ರು ಅಕಸ್ಮಾತ್ ಗಟ್ಟಿ ಆಯಿತು ಅಂತ ಅಂದರೆ ಈ ಟೈಮಲ್ಲೇ ನೀವು ನೀರು ಹಾಕ್ಕೋಬೋದು. ಈಗ ನೀರು ಹಾಕ್ಬಿಟ್ಟು ಬೇಕಾದ್ರೂ ಇಡ್ಬೋದು ನೀವು. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ದೆ, ಸ್ವಲ್ಪ ಗಟ್ಟಿಯಾಗಿತ್ತು ಅನ್ನೋ ಕಾರಣಕ್ಕೆ. ಈಗ ಹಂಗೆ ಒಲೆ ಇಟ್ಟು ಹಂಗೇನೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೆಲ್ಲ ನೀಟಾಗಿ ಈ ಥರ ಮಾಡ್ಕೊಂಡಿದ್ದನ್ನೆಲ್ಲ ನೀಟಾಗಿ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೂ ನೀರು ಹಾಕಿ ಮಿಕ್ಕಿದ ಮಸಾಲೆ ಅದರಲ್ಲೇ ಇರುತ್ತಲ್ಲ ಟೊಮೊಟೊದೆಲ್ಲ ಅದನ್ನು ಕೂಡ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲನಾದರೂ ಟ್ರೈ ಮಾಡಿ ನೀವು. ನೀವೇ ಹೇಳ್ತೀರ ಎಷ್ಟು ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು ಅಂತ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ಮುದ್ದೆನೂ ಕೂಡ ಇಸ್ಕೊಂಡು ತಿಂದ್ಲು ಅವಳಂತೂ, ಅಮ್ಮ ಇನ್ನೂ ಇನ್ನೂ ಅಂತ. ಈಗ ಕಾಯಿ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ ಸ್ವಲ್ಪ.
ಮಿಕ್ಕಿಸ್ತಲ್ಲ ಇದನ್ನು ಹಾಕ್ಕೊಂಡು ಆ ಕಡೆ ನಾನು ಮುದ್ದೆನೂ ಕೂಡ ಕಟ್ಕೊಂಡೆ ಅದು ಕುದಿ ಬರೋ ಅಷ್ಟರಲ್ಲಿ. ಈಗ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಕುದೀತಾ ಇದ್ದಾಗಲೇ ನಾನಿಲ್ಲಿ ಒಗ್ಗರಣೆಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಎತ್ಕೊತೀನಿ. ಹಾಗೆಯೇ ಈಗ ನಾನಿಲ್ಲಿ ಒಗ್ಗರಣೆಗೆ ನನ್ನ ಹತ್ರ ಒಗ್ಗರಣೆದು ಸೌಟು ಐತೆ, ಆ ಥರದ್ದು ಒಗ್ಗರಣೆ ಇದೈತಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಅದಿಲ್ಲ ಅಂತಂದರೆ ಒಂದು ಬಟ್ಲುಗಾದರೂ ಇಲ್ಲಾಂದರೆ ಸೌಟ್ ಇರುತ್ತಲ್ಲ ಸೌಟ್ಗೆ ಹಾಕ್ಕೋಬೋದು. ಈ ಥರ ಒಂದೊಂದೇ ಕಲ್ಲು ಎತ್ತಿಟ್ಕೊ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಬಟ್ ಇದರಲ್ಲೂ ಒಗ್ಗರಣೆ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲ ನಾವು ಎಣ್ಣೆ ಬಿಟ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ತೀವಿ, ಬಟ್ ಇದ್ರಲ್ಲಿ ಆ ಥರ ಅಲ್ಲ. ಫಸ್ಟೇ ನಾವು ಒಗ್ಗರಣೆಗೆ ಏನೇನು ಬೇಕೋ ಐಟಮ್ಗಳು ಅವೆಲ್ಲನೂ ಕೂಡ ಹಾಕೋಬಿಡ್ತೀವಿ, ಆಮೇಲೆ ಲಾಸ್ಟಲ್ಲಿ ಎಣ್ಣೆ ಹಾಕ್ತೀವಿ. ಇದೇ ಡಿಫ್ರೆಂಟು. ಹಾಗೇನೆ ಇಲ್ಲಿ ಮೇಯ್ನಾಗಿ ಬೇರೆಯವರೆಲ್ಲ ಹಾಕೋದು ಸನ್ ಪ್ಯೂರು ಇಲ್ಲ ಗೋಲ್ಡ್ ವಿನ್ನರ್ ಈ ಥರ ಹಾಕ್ಕೊತೀವಿ. ಬಟ್ ಆದರೆ ನಾನಿಲ್ಲಿ ಹಾಕ್ತಾ ಇರೋದು ಹರಳೆಣ್ಣೆನ, ಪ್ಯೂರ್ ಹರಳೆಣ್ಣೆ. ನನಗೆ ಊರಿಂದ ಅಮ್ಮ ತಂದು ಕೊಟ್ಟಿದ್ರು. ನನಗೆ ಇಲ್ಲಿರೋ ಹರಳೆಣ್ಣೆ ಅಷ್ಟು ಇಷ್ಟ ಆಗಲ್ಲ, ಅಂಗಡಿದೆಲ್ಲ ಅಂದ್ಬಿಟ್ಟು ನಾನು ಊರಿಂದನೇ ತರಿಸ್ಕೊತೀನಿ. ಈಗ ಹರಳೆಣ್ಣೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಹೊಗೆ ಎಲ್ಲ ತುಂಬ ಚೆನ್ನಾಗಿ ಹೊಗೆ ಕೆಳಗಡೆಯಿಂದ ಬರ್ತಾನೆ ಇತ್ತು. ಹಂಗೆ ಅದೆಲ್ಲವೂ ಕೂಡ ಎಲ್ಲ ಫುಲ್ ಕಲರೆಲ್ಲ ಚೇಂಜ್ ಆಗ್ತಾಯಿತ್ತು. ಅದನ್ನು ನೋಡಿಕೊಂಡು ನೀಟಾಗಿ ಆಮೇಲೆ ಸ್ವಲ್ಪ ಹಾಕ್ಕೊಳ್ಳಿ. ಕಲ್ಲಂತೂ ನೋಡ್ಕೊಂಡು ಹಾಕೊಳ್ಳಿ, ಸಿಡಿಯಲ್ಲ. ಆಮೇಲೆ ಲಾಸ್ಟಲ್ಲಿ ನೀವು ಎತ್ತಿಕ್ಕೊಬಿಡಿ ಕಲ್ಲನ್ನು. ಸಾಂಬಾರೆಲ್ಲ ಆದಮೇಲೆ ಒಂದೊಂದೇ ಕಲ್ಲಿರುತ್ತೆ, ಅದನ್ನೆಲ್ಲ ಎತ್ತಿಕ್ಕೊಳ್ಳಿ. ಬಟ್ ನೀಟಾಗಿ ನೋಡಿ ತೊಗೊಳ್ಳಿ, ಯಾಕಂದರೆ ಒಂದೊಂದು ಕಲ್ಲು ಸಿಡಿದು ಒಡೆದೋಗುತ್ತೆ. ಹೊಳೆ ಹತ್ರ ಇದ್ದು ಗೊತ್ತಿರೋರ ಹತ್ರ ಕೇಳ್ಬಿಟ್ಟು ಇದು ಒಡೆದೋಗುತ್ತೆ ಏನಂತ ನೀಟಾಗಿ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಫುಲ್ ನೈಸಾಗಿರೋ ಕಲ್ಲು ಒಡೆಯಲ್ಲ, ಬಟ್ ಅಲ್ಲಲ್ಲೆಲ್ಲ ದದ್ದ ಥರ ಇದ್ದರೆ ಅದು ಒಡೆಯುತ್ತೆ. ಆ ಕಾರಣಕ್ಕೆ ಈಗ ಮುದ್ದೆ ಜೊತೆ ನಾನು ಸಾಂಬಾರೆಲ್ಲ ನೀಟಾಗಿ ಚೆನ್ನಾಗಿ ಕುದ್ದೈತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿನೂ ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನನಗೆ ಇಲ್ಲಿ ಕೊತ್ತಂಬರಿ ಹಾಕಿರೋದು ಸ್ಕಿಪ್ ಆಗಿಬಿಟ್ಟೈತೆ, ಆ ಕಾರಣಕ್ಕೆ ನಿಮ್ಗೆ ಗೊತ್ತಾಗಿಲ್ಲ. ಬಟ್ ಆದರೆ ಕೊತ್ತಂಬರಿ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ತಿನ್ನೋದು ಸೂಪರಾಗಿರುತ್ತೆ. ಒಂದು ಸಲನಾದರೂ ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕೆ ಧನ್ಯವಾದ. ಒಂದು ಸಲ ಟ್ರೈ ಮಾಡಿ ಪ್ಲೀಸ್. Okay, bye.